ಸರ್ ನಮಸ್ಕಾರ ಹೇಳಿ ಸರ್ ಸರ್ ಜಾಲಿಕ್ಕಿ ನ್ಯೂಸ್ ಚಾನಲ್ ಅಲ್ಲ ಹೌದು ಹಾ ಓಕೆ ಸರ್ ನಿಮ್ ನಂಬರ್ ಸಿಗ್ಲಿಲ್ಲ ಸರ್ ಭಾಳ ಸರ್ಚ್ ಮಾಡ್ತಿದ್ದೆ ಇವತ್ತು ಸಿಕ್ತು ನನಗೆ ಸರ್ ಸರ್ ನಮ್ಮ ಯೂಟ್ಯೂಬಲ್ಲಿ ಡೈರೆಕ್ಟ್ ಇಲ್ಲ ಸರ್ ನಿಮ್ದು ಡಿಸ್ಪ್ಲೇ ಫೋಟೋ ಮೇಲೆ ಹಾಕಿದ್ದೀರಲ್ಲ ಅದರಲ್ಲಿ ಆರ್ ನಂಬರ್ ಮಾತ್ರ ಕಾಣ್ತಿದೆ ಅಷ್ಟೇ ಮಿಕ್ಕಿದ ನಂಬರ್ ಕಾಣ್ತಿಲ್ಲ ಅದರಲ್ಲಿ ಹೌದಾ ಇಲ್ಲ ಚಾನಲ್ ಲಿಂಕ್ ಮಾಡಿದ್ರೆ ಅಲ್ಲಿ ಕೂಡ ಸಿಗುತ್ತೆ ಹೌದಾ ಇಲ್ಲ ಸರ್ ಅಷ್ಟೇ ಇಲ್ಲ ಹೇಳಿ ಸರ್ ಹೇಳಿ ಸರ್ ಎಲ್ಲಿಂದ ಸರ್ ಮಾತಾಡ್ತಿರೋದು ಸರ್ ನಾನು ದಾವಣಗೆರೆಯಿಂದ ನೀವು ಒಂದು ಸ್ವಲ್ಪ ರೆಕಾರ್ಡ್ ಮಾಡಿಕೊಡಿ ಇದು ಹ್ಞೂ ಸರ್ ಹೇಳಿ ಸರ್ ಸರ್ ಫ್ರೀ ಇದ್ದಾಗ ಮಾತಾಡ್ತೀನಿ ಇಲ್ಲ ಬೆಳಿಗ್ಗೆ ಕಾಲ್ ಮಾಡು ಅಂದ್ರೆ ಬೆಳಗ್ಗೆ ಕಾಲ್ ಮಾಡ್ತೀನಿ ಮಾತಾಡಿ ಸರ್ ಮಾತಾಡಿ ಸರ್ ಮಾತಾಡಿ ಸರ್ ನಾನು ಎರಡ್ ಸಾವಿರದ ನಾಲ್ಕರಲ್ಲಿ ನಾನ್ ಡ್ರೈವಿಂಗ್ ಫೀಡಿಗೆ ಬಂದಿದ್ದು ನಾನು ಟೂರ್ ಆ್ಯಂಡ್ ಟ್ರಾವೆಲ್ಸ್ ನಡೆಸ್ತಿದ್ದೆ ನಾನು ಎಂಟು ಗಾಡಿ ಇದ್ದು ಯಾವ ಕಾರು ಸರ್ ಟೆಂಪೋ ಟ್ರಾವಲರು ಮಿನಿ ಬಸ್ಸು ಇನೋವಾ ಟಿ ಟಿ ಇದೆಲ್ಲಾ ಇತ್ತು ನಂದು ಧರ್ಮಸ್ಥಳ ಟೂರ್ ಅಂಟ್ ರವರ್ಸ್ ಅಂತಾನೆ ನಂದು ದಾವಣಗೆರೆಯಲ್ಲಿ ಒಂದ್ ಆಫೀಸ್ ಇದ್ದಿದ್ದು ನಾನು ಯಾವ್ದೇ ಗಾಡಿ ತಗೊಂಡ್ರು ನಾನು ಫಸ್ಟ್ ಗಾಡಿ ತಗೊಂಡೆ ಅಂತಂದ್ರೆ ಧರ್ಮಸ್ಥಳಕ್ಕೆ ಹೋಗಿ ಪೂಜೆ ಮಾಡ್ಸಂದೆ ನೆಕ್ಸ್ಟ್ ನಾನು ಟ್ರಿಪ್ ಹೋಗ್ತಿದ್ದೆವು ಎರಡ್ ಸಾವಿರದ ನನಗೆ ಎರಡ್ ಸಾವಿರದ ಹದಿಮೂರು ಹ್ಮ್ ಮೇ ಬಿ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕು ಸೆಂಟ್ರಲ್ಲಿ ನಮ್ದು ಹಳ್ಳಿ ಕಡೆ ಏನಾಗುತ್ತೆ ಅಂತಂದ್ರೆ ಸರ್ ನಿಮ್ದು ಪ್ರಾಪರ್ ಯಾವ್ದು ಸರ್ ದುರ್ಗಾ ಸರ್ ನಮ್ದು ಚಿತ್ರದುರ್ಗನಾರ್ಗ ಆ ಓಕೆ ಈ ನಿಮಗೆ ಗೊತ್ತೇ ಇರತ್ತಲ್ಲ ಈ ಸಂಘದವರು ಈ ನಾಟಿ ಹಚ್ಚರು ಈ ಬೆಳೆ ಕೊಯ್ಯರು ಅಡಿಕೆ ಸುಲಿಯೋ ಸಂಘಗಳು ಇರ್ತವಲ್ಲ ಇರ್ತಾವಲ್ಲ ಅವಾಗ ನಾನು ಚೆನ್ನಗಿರಿ ತಾಲೂಕಲ್ಲಿ ಫಸ್ಟ್ ಟಿ ಟಿ ಮಾಡಿದ್ದು ನಾನು ಕೊಟ್ಟರು ಅವರು ಹಂಗಾಗಿ ನನಗೆ ಟ್ರಿಪ್ಗಳು ಸಿಕ್ಕಾಪಟ್ಟೆ ಬರ್ತಿತ್ತು ಅಂದ್ರೆ ಆಲ್ಮೋಸ್ಟ್ ಅಲ್ಲೂ ಹೆಣ್ಮಕ್ಳು ಟ್ರಿಪ್ ನನಗೆ ಸಿಕ್ಕ ಬಟ್ಟೆ ಬರ್ತಿತ್ತು ಇವರಿಗೆ ನನಗೆ ಬಟ್ ಹೆಸರುವಾಸಿ ಆಗಿದ್ದೆ ನಾನು ಸುತ್ತಮುತ್ತ ಹಳ್ಳ ಹುಡುಗ ರೂಟ್ ಗೊತ್ತು ದೇವಸ್ಥಾನಗಳಿಗೆ ಗೊತ್ತು ಕಚೇರಕ್ಕೆ ಅಷ್ಟು ಬೆಳೆದಿದ್ದೆ ನಾನು ಏನಾಯ್ತು ಅಂದ್ರೆ ಎರಡ್ ಸಾವಿರದ ಫಸ್ಟ್ ನಿಮಗೆ ನನಗೆ ನಡೆದಿದ್ದ ಘಟನೆ ಎರಡ್ ಸಾವಿರದ ಏಳರಲ್ಲಿ ಏನಾಗಿತ್ತು ಅಂತಂದ್ರೆ ನಾನು ಆಲ್ಮೋಸ್ಟ್ ಅಲ್ಲೂ ಸಾಕೇತ ಲಾರ್ಜ್ ಮತ್ತೆ ವೈಶಾಲಿ ಲಾರ್ಜ್ ಗೆ ನಾನು ಯಾವಾಗ್ಲೂ ಪ್ರತಿ ಕಸ್ಟಮರ್ಗೂ ನಾನು ಕರ್ಕೊಂಡು ಹೋಗಿ ಬಿಡ್ತಿದ್ದೆ ನಾನು ಯಾಕೆಂದ್ರೆ ಮಲ್ಗಕ್ಕೆ ವಾಶ್ರೂಮ್ಗೆ ಅದಕ್ಕೆಲ್ಲದಕ್ಕೂ ಚೆನ್ನಾಗಿದೆ ದೇವಸ್ಥಾನಕ್ಕೆ ಹೋಗೋಕು ಹತ್ರ ಇದೆ ಎಲ್ಲ ಇದೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಿದ್ದೆ ನಾನು ಇನ್ನೊಂದ್ ಏನಾಗಿತ್ತು ಅಂತಂದ್ರೆ ನಾವು ನೈಟ್ ಜರ್ನಿ ಜಾಸ್ತಿ ಮಾಡ್ತಿದ್ವಲ್ಲ ಈ ಹೆಣ್ಣು ಮಕ್ಳುಗಳು ವಾಶ್ ಇದು ಯಾವುದು ವಾಮಿಟಿಂಗ್ ಜಾಸ್ತಿ ಆಗ್ಬಿಟ್ಟು ಕೆಲವರು ರೂಮಲ್ಲೇ ಆಲ್ಟ್ ಆಗೋರು ರೂಮಲ್ಲೇ ಆಲ್ಟ್ ಆಗೋರು ನಾವೇನ್ ಮಾಡ್ತಿದ್ವಿ ಸರಿ ಆಯ್ತು ತೊಗೊಳ್ಳಿ ನೀವು ಇರಿ ನಾವ್ ಇರ್ತೀವಿ ಅಂತ ಹೇಳ್ಬಿಟ್ಟು ಅಂದ್ರೆ ನಾವು ಯಾವಾಗ್ಲೂ ಗಾಡಿಯಲ್ಲೇ ಸ್ಟೇ ಮಾಡ್ತಿದ್ವಿ ಗಾಡಲ್ಲಿ ಸ್ಟ್ಯಾಂಡ್ ಮಾಡ್ತಿದ್ವಿ ಶೆಕಿಗೆ ಬೇಸಿಗೆಗಾಲದಲ್ಲಿ ಹೋದ್ರೆ ಹೊರಗಡೆ ರ್ಯಾಪರ್ ಹಾಸ್ಕೊಂಡು ಪಾರ್ಕಿಂಗ್ ಎಲ್ಲಾ ಮಲಗ್ತಿದ್ವಿ ನಮ್ಮ ಎಲ್ಲಾ ಗಾಡಿಗಳು ಬಂದ್ರೆ ನಾವೆಲ್ಲಾ ಡ್ರೈವರ್ಗಳು ಒಟ್ಟಿಗೆ ಸೇರ್ತಿದ್ವಿ ನಾವು ಸೇರ್ಕೊತಿದ್ವಿ ಈಗ ಏನಾಗುತ್ತೆ ಅಂದ್ರೆ ಈಗ ನಾವು ಧರ್ಮ ದಾವಣಗೆರೆಯಿಂದ ಹುಡುಕ್ತೀವಿ ಅಂದ್ರೆ ನಾನು ಇಲ್ಲೇ ಇದೀನಿ ನಾನು ಇಲ್ಲೇ ಅಂತ ಅಂತೇಳಿ ಫೋನ್ ಆಗಿ ಆಗಿರ್ತಿದ್ವಿ ನಾವು ನಾವೆಲ್ಲಾ ಏನ್ ಮಾಡ್ತಿದ್ವಿ ಅಂದ್ರೆ ನಾವೆಲ್ಲರೂ ಒಂದೇ ತಗೆ ಕಸ್ಟಮರ್ ಯಾವ್ದು ಲಾರ್ಜ್ ಅಲ್ಲಿ ಆಲ್ಟ್ ಆಗಲಿ ನಾವು ಒಂದ್ ಕಡೆ ಸೇರ್ತಿದ್ವಿ ನಾವು ಸೇರಿ ಮಲಗ್ತಿದ್ವಿ ಒಂದು ಘಟನೆ ಏನಾಯ್ತು ಅಂದ್ರೆ ಒಂದು ಅಮ್ಮಮ್ಮ ಅಂತಂದ್ರೆ ಒಂದು ಇಪ್ಪತ್ತು ಆರು ವರ್ಷ ಇಪ್ಪತ್ತೇಳು ವರ್ಷ ಹುಡುಗಿ ಮದುವೆ ಆಗಿದ್ದಿಲ್ಲ ಫಸ್ಟ್ ಫುಲ್ ವಾಮಿಟಿಂಗ್ ಆಗಿತ್ತು ನಾವೇನ್ ಮಾಡ್ತಿದ್ವಿ ಅಂದ್ರೆ ನಾವು ರಾತ್ರಿ ಎಷ್ಟೊತ್ತಿಗೆ ಕರ್ಕೊಂಡೋಗ್ಬಿಟ್ರು ಬೆಳಿಗ್ಗೆ ಐದು ಗಂಟೆಗೆ ಎದ್ಬಿಟ್ಟು ನೀವು ದರ್ಶನಕ್ಕೆ ಹೋಗ್ರಿ ಅಂದ್ರೆ ನೆಕ್ಸ್ಟ್ ಬೇರೆ ಪ್ಲೇಸಿಗೆ ಹೋಗಕ್ಕೆ ಅನುಕೂಲ ಆಗುತ್ತೆ ನಮ್ಗೆ ಅಂತ ಹೇಳಿ ನಾವು ಗೈಡ್ಲೆನ್ಸ್ ಕೊಡ್ತಿದ್ವಿ ಏನಾಯ್ತು ಆ ಫುಲ್ ವಾಮಿಟಿಂಗ್ ಆಗ್ಬಿಟ್ಟೈತೆ ವಾಮಿಟಿಂಗ್ ಸುಸ್ತಾಗಿ ನನ್ ಕೈಲಿ ನೋಡಕ್ ಆಗಲ್ಲ ಬರಕ್ ಆಗಲ್ಲ ನಾನು ಮಲ್ಕಂತೀನಿ ಅಂತ ಮಲ್ಕೊಂಡಿದ್ರು ಹ್ಮ್ ಹ್ಮ್ ಅವಾಗ ಏನ್ ಮಾಡ್ತಿತ್ತು ಇವರೆಲ್ಲರೂ ನಮ್ ನಂಬರ್ಗಳು ಕಾಂಟ್ಯಾಕ್ಟ್ ತಗೊಂಡಿರೋರು ಯಾಕೆಂದ್ರೆ ಹೆಣ್ಮಕ್ಳುಗಳೆಲ್ಲ ತಗೊಂಡಿರೋರು ಹ್ಮ್ ಇವರೆಲ್ಲ ಬೆಳಿಗ್ಗೆ ಎದ್ದು ಹೋಗ್ಬೇಕಾರೆ ನಮ್ಗೆ ಎಬ್ಬರಿಸ್ಬಿಟ್ಟು ಅಣ್ಣ ನಾವು ಹೋಗ್ತಾ ಇದೀವಿ ದರ್ಶನಕ್ಕೋಗಿ ಬರ್ತೀವಿ ನೀವು ಎಲ್ಲಾ ರೆಡಿ ಮಾಡ್ಕೊಂಡು ನೀವು ಎಲ್ಲ ಸ್ನಾನಗಾನ ಮಾಡ್ಕೊಂಡು ರೆಡಿ ಆಗ್ರಣ ನೀವು ಟಿಫನ್ ಗಿಫನ್ ಮಾಡ್ಕೊಂಡೆ ಅಂತ ಹೇಳಿ ನಮ್ಗೆ ದುಡ್ಡು ಅನ್ನೆಲ್ಲ ಕೊಡೋರು ಪಾಪ ಹ್ಮ್ ಇದೇನಾಗ್ಬಿಟ್ಟಿದೆ ಒಬ್ಬ ಕ್ಲೀನ್ ಮಾಡೋನ್ನ ರೂಮಿಗೆ ಕ್ಲೀನ್ ಮಾಡರ್ ಕಳಿಸ್ತಿರ್ತಾರ ಇವ್ರು ಸಾಕೇತಲ್ಲ ಕಳಿಸ್ತಿರ್ಬೇಕಾದ್ರೆ ಇವ್ರು ಏನ್ ಮಾಡಿದೆ ಆಯಾಮ ಒಂದೇ ಇರೋದ್ ನೋಡಿ ಯಾಕೆಂತಂದ್ರೆ ಮಲಗಿರ್ಬೇಕಾರೆ ಬಾಗ್ಲಕ್ಕೆ ಹೋಗಿರಲ್ಲ ಇವ್ರು ಬಿಟ್ಟು ಹೋಗಿರ್ತಾರ ಇವರು ಇವರು ಇದು ಮಾಡ್ಕೊಂಡು ರೂಮಲ್ಲಿ ಹೊರಗಡೆಯಿಂದ ಹೊರಗಡಿಂದ ಬಾಗ್ಲಾಕ್ ಬಿಟ್ಟಿದ್ದಾರೆ ಹ್ಮ್ ಹ್ಮ್ ಬಾಗ್ಲಾಕ್ ಇದು ಮಾಡ್ಕೊಂಡು ಹೆಂಗ್ ಇದು ಅದು ಹೆಂಗ್ ಫ್ಲಾಶ್ ಆಯ್ತು ಅಂತಂದ್ರೆ ಮೊಬೈಲ್ ಮೊಬೈಲ್ಗಳನ್ನ ಚಾರ್ಜ್ ಗಿಟ್ಟು ದೇವಸ್ಥಾನಕ್ ಹೋಗ್ಬಿಟ್ಟಿದ್ದಾರೆ ಹ್ಮ್ ಆ ಹ್ಮ್ ಅವತ್ತ ಅಯ್ಯಮ್ಮ ಅದರಿಂದ ಬಚಾವಾಗಿದೆ ಅಯ್ಯಮ್ಮ ಹ್ಮ್ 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 ಬಿಟ್ಟಾಗಿ ಎಲ್ಲರೂ ಅವ್ರ ಏನಂತಿದಾರೆ ನಿಮ್ ಅಲ್ಕೊಂಡಿದಿರಲ್ಲ ಹೊರಗಡೆ ಇದನ್ನ ಬೋಟ್ ಹಾಕೊಂಡು ಹೋಗಿದ್ದಾರೆ ಅವ್ರು ಹೇಳ ಕಳ್ಸಿದ್ರು ನಿಮಗೆ ದೇವಸ್ಥಾನ ಹತ್ರ ಕಾಯ್ತಿರ್ತಾರಂತೆ ಬನ್ನಿ ಹೋಗೋಣ ಬನ್ನಿ ಅಂತ ಅಂತೇಳಿ ಕ್ಲೀನ್ ಮಾಡೋರ್ ಹತ್ರ ಹೇಳ್ ಕಳ್ಸಿ ಹ್ಮ್ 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 ನನಗೆ ಇಲ್ಲ ಸರ್ ಆಗಲ್ಲ ನನಗೆ ಅಣ್ಣ ಹೇಳಿ ನಮ್ಗೆ ಆಗಲ್ಲ ಅಂದ್ರೆ ಇಲ್ಲಮ್ಮ ಬರಲೇಬೇಕಂತೆ ಹ್ಮ್ ಬರ್ಲೇ ಬೇಕಂತ ಒತ್ತಾಯ ಮಾಡಿದ್ದಾರೆ ಹ್ಮ್ ಹ್ಮ್ ಆಯಮ್ಮ ಬಾಗ್ಲ ತೆಗ್ದಿದೆ ತೆಗಿಯಕೆ ಹೊರಗಡೆಯಿಂದ ಬೋಲ್ಟ್ ಹಾಕ್ಬಿಡ್ತಾನ ಹ್ಮ್ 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 ಆದಾಗ ಆಯಮ್ಮ ನನಗೆ ಫೋನ್ ಮಾಡ್ತು ಹ್ಮ್ ಅಣ್ಣ ಹಿಂಗೆ ಬೋಲ್ಟ್ ಹಾಕೊಂಡು ಹೋಗ್ಬಿಟ್ಟಿದಾರಣ್ಣ ದೇವಸ್ಥಾನ ಹತ್ರ ಕರೆಯ ಕೇಳಿದ್ದಾರೆ ಹ್ಮ್ ಯಾರನ್ನ ಹೇಳ್ಕಳ್ಸಿದಾರಣ್ಣ ಅಂತಂದ್ರು ಅವಾಗೆಲ್ಲ ನಮ್ಗೆ ಅಷ್ಟ ಐಡಿಯಾ ಇತ್ತಿಲ್ಲ ಸರ್ ಹ್ಮ್ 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 ಅಂದಾಗ ಆಯಿತು ಅಂತ ಅಂದ್ಬಿಟ್ಟು ನಿಮ್ ರೂಮ್ ನಂಬರ್ ಎಷ್ಟು ಅಂತ ಅಂದಾಗ ನೂರ ನೂರ ಹನ್ನೆರಡು ಎಷ್ಟು ಅಂದರು ಅವರು ಮೇ ಬಿ ನನಗೆ ಅದಷ್ಟು ಐಡಿಯಾ ಇಲ್ಲ ಹ್ಮ್ ಅವಾಗ ಹೋಗಿ ನಾವೆಲ್ಲ ನಾನು ಹೋಗಿ ರೂಮ್ ಬಾಗಿಲು ತೆಗೆದು ಸರಿಯಮ್ಮ ನೀವು ಸ್ನಾನ ಮಾಡಿ ರೆಡಿ ಆಗಮ್ಮ ನಾನು ಸ್ನಾನ ಮಾಡ್ತಾ ಇದ್ದೀನಿ ಬಂದು ಬರ್ತೀನಿ ರೂಮ್ ಹತ್ರ ಅಂತೇಳಿ ಅಂದೆ ಹ್ಮ್ ಅಲ್ಲಿ ಬೀಗ ಗೀಗ ಏನೋ ಹಾಕ್ಲಿಕ್ಕೆ ಕೊಡಲ್ಲ ಸರ್ ಹ್ಮ್ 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 ಅಂದ ಇದು ಮಾಡ್ಕೊಂಡು ಸರ್ ನಾನು ರೂಮಿಗೆ ಹೋಗಿ ಅಮ್ಮ ಕರ್ಕೊಂಡು ಹೋಗ್ತಾ ಇದೀನಿ ಹಿಂದೆ ಮೂವರು ಫಾಲೋ ಮಾಡ್ಕೊಂಡ್ ಬರ್ತಾನೆ ಇದ್ದಾರೆ ಹ್ಮ್ ಹ್ಮ್ ಗೊತ್ತಿತ್ತು ಅಲ್ಲಿ ಸ್ವಲ್ಪ ರಫ್ ಜನ ಗೊತ್ತಿತ್ತು ಏನಾರ ಒಬ್ಬರ ಹತ್ರ ಮಾತಾಡಿದ್ರೆ ಹತ್ತಾರು ಜನ ಸೇರ್ಕೊಂಡು ಹೊಡಿತಾರೆ ಅದು ಯಾಕಂತಂದ್ರೆ ನಮ್ಗೆ ಬಹಳ ಸಿಕ್ಕ ಬಟ್ಟೆ ಅನುಭವ ಆಗಿದೆ ನಮಗೆ ಹ್ಮ್ ಹ್ಮ್ ನಾವು ಶಬರಿಮಲೆ ಟ್ರಿಪ್ ಅಲ್ಲೆಲ್ಲ ಹೋಗ್ಬೇಕಾದ್ರೆ ಅಲ್ಲಿ ಒಂದು ಎಲ್ಲಿ ರಂಗಮಂಟಪ ಅಂತ ಇದೆ ಅದ್ರ ಹಿಂದಗಡೆ ಖಾಲಿ ಜಾಗ ಇದೆ

ಅಲ್ಲ ಸಿಕ್ಕಿದ ಸಿಕ್ಕಿದಾರ ಏನಾದ್ರು ಇಲ್ಲ ಅದು ದೊಡ್ಡ ಗಲೆಟೆ ಆಯ್ತು ಅಂತ ಗಲೆಟೆ ಆಗಿ ಅದು ಏನೇನಾಯ್ತು ಅದು ನನಗೆ ಮುಂದಿನ ಮ್ಯಾಟರ್ ಗೊತ್ತಿಲ್ಲ ಬಟ್ ಧರ್ಮಸ್ಥಳದಲ್ಲಿ ಶೂಟ್ ಮಾಡ್ ಸಾಯಿಸಿದ್ದು ಅದು ಗೊತ್ತಿದೆ ಅಂದ್ರೆ ಪೊಲೀಸ್ನವರು ಶೂಟ್ ಮಾಡಿದ್ರು ಅದ್ನ ಪೊಲೀಸ್ನವರು ಅಂದ್ರೆ ಏನು ತಪ್ಪ ಮಾಡಿದ್ರ ಅದಕ್ಕೋಸ್ಕರನ ಇಲ್ಲ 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 ಅದು ಧರ್ಮಸ್ಥಳ ಹುಡುಗರಿಗೂ ಮತ್ತೆ ಆ ಪೊಲೀಸ್ನಗೂ ಗಲಾಟೆ ಆಗಿ ಶೂಟ್ ಆಗಿರೋದು ಅದು ಏನೇನ್ ಆಯ್ತು ಏನೇನ್ ಬಿಟ್ಟತ್ತೋ ಅದು ಗೊತ್ತಿಲ್ಲ ಸರ್ ನಮ್ಗೆ ಅದು ಅಲ್ಲಿ ಖಾಲಿ ಜಾಗ ಇದೆ ಅದು ಸಿಕ್ಕಾಬಿಟ್ಟೆ ಖಾಲಿ ಜಾಗ ಇದೆ ಅಲ್ಲಿ ಬಸ್ ಗಳು ಬಸ್ ಅವೆಲ್ಲ ಪಾರ್ಕಿಂಗ್ ಮಾಡ್ತೇವೆ ಅಲ್ಲಿ ಧರ್ಮಸ್ಥಳ ಅಡಿಗೆ ಮಾಡ್ಬೇಕಾರೆ ನಿಲ್ಸಿದ್ರೆ ಎಷ್ಟೋ ಜನ ನಮಗೆ ಒಡೆದು ಸಿಲಿಂಡರ್ ಗಳನ್ನೆಲ್ಲ ಬಿಸಿಟ್ಟು ಕಳ್ಸಿದಾರ ನಮ್ಮನ್ನ ನೀವು ಅಡಿಗೆ ಮಾಡ್ಕೊಂಡ್ ತಿಂತಿದ್ರೆ ಹೌದು ಎಂತ ಮರೆಯ ದೇವರ್ಸಿ ಕೂಡ ಇಲ್ಲೆಲ್ಲ ಅಡಿಗೆ ಮಾಡದ ನೀವು ಬೇರೆ ಜಾಗ ಉಂಟಿಲ್ಲ ನಿಮ್ಗೆ ನೋಡಿ ಅಲ್ಲಿ ಹ್ಮ್ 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 ಹಂಗೆ ಅಂದ್ರೆ ನೀವು ದೇವಸ್ಥಾನಕ್ ಹೋಗ್ತಿರ ಬಿಡ್ತೀರಾ ಗೊತ್ತಿಲ್ಲ ಹ್ಮ್ ಹೋಟ್ಲಿ ಹೋಗ್ಬೇಕು ಹ್ಮ್ ಪಾಪ ಅವ್ರ ಬಿನ್ಯಸ್ ಅವ್ರ್ ಮಾಡ್ತಾರೆ ಬಿಡಿ ಅದಕ್ಕೆಲ್ಲ ನಾವು ಇದು ಮಾತಾಡೋದ್ ತಪ್ಪಾಗುತ್ತೆ ಹ್ಮ್ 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 ಆತರ ಮಿಸ್ ಆಗಿದ್ರೆ ಅವತ್ತು ಮಿಸ್ ಆಗ್ಬಿಡೋದು ಅಯ್ಯಮ್ಮ ಹ್ಮ್ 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 ನೀವು ಟೈಮ್ ಸರಿ ಆಯಮ್ಮ ಫೋನ್ ಮಾಡತ್ತೆ ನೀವು ಹೋಗಿದ್ರಿ ಬಚಾವ್ ಅಲ್ಲ ಇವ್ರಿಗೆ ಈಗ ಗುಂಪಿನಲ್ಲಿ ಇರ್ತಕ್ಕಂಥ ಹೆಣ್ಮಕ್ಳು ಇವ್ರಿಗೆ ಇವ್ರಿಗೆ ಹೆಂಗ್ ಹೇಳ್ ಕಳಿಸ್ತಾರೆ ರೂಮ್ ಬೈಗೆ ಅವ್ರನ್ನ ಕಳ್ಸಿ ಅಂತ ಆಕ್ಚುಲಿ ಅಲ್ಲ ಹ್ಮ್ ಕ್ಲೀನರ್ ಹ್ಮ್ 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 ಅವನು ಅವನು ಅಂದ್ರೆ ಮಾಹಿತಿ ಇಲ್ಲಿ ಒಬ್ಳ ಇದ್ದಾಳೆ ನೋಡ್ಕೊಂಡು ಎಲ್ಲ ಅಲ್ಲಿ ಇದೇ ಮಾಡಿದಾನೆ ಆಮೇಲೆ ಇದು ಹಿಂಗೆಲ್ಲ ನಡೆದಿರೋದು ಹೌದೌದು ಅಂದ್ರೆ ಅವರು ರೂಮ್ನ ಹೇಳಿದಾರೋ ಬಿಟ್ಟಿದಾರ ಗೊತ್ತಿಲ್ಲ ಈಗ ಇನ್ನು ಕ್ಲೀನ್ ಮಾಡ್ಬೇಕಾರೆ ಗೊತ್ತಾಗುತ್ತಲ್ಲ ಒಬ್ರು ಇದಾರೋ ಇಬ್ಬರು ಇದಾರೋ ಎಷ್ಟ್ ಚೆನ್ನಾಗಿದೆ ರೂಮ್ ಅಲ್ಲಿ ಅನ್ನೋದು ಅವನಿಗೆ ಗೊತ್ತಾಗುತ್ತೆ ಗೊತ್ತಾಗುತ್ತೆ ಆಯ್ತು ಸರ್ ಅದು ಎರಡ್ ಸಾವಿರದ ಏಳು ಮೋಸ್ಟ್ಲಿ ಅದಾಯ್ತು ರಜಾ ರಜತಾದ್ರಿ ಅಂತ ಹೇಳಿ ಅವಾಗ ಹೊಸ ಓಪನ್ ಆಗಿತ್ತು ಅದು ಎಲ್ಲಿ ಕೆ ಎಸ್ ಆರ್ ಇತ್ತು ಮುಂಚೆ ಅದು ಬಸ್ ಸ್ಟಾಂಡ್ ಆಯ್ತು ಇನ್ನು ಈ ಕಡೆ ಅವೆಲ್ಲ ಮನೆಗಳೆಲ್ಲಾ ಆಗಿದ್ದಿಲ್ಲ ಹ್ಮ್ ಅಲ್ಲಿ ಏನಾಯ್ತು ನಾವು ಡೈಲಿ ಯಾವಾಗ್ಲೂ ಅಲ್ಲಿ ಒಂದು ಇದೆ ಸರ್ ಅಲ್ಲಿ ಬಸ್ ಸ್ಟ್ಯಾಂಡಿಗೆ ಹೋಗೋ ರೋಡಲ್ಲಿ ಒಂದು ಫಿಶ್ ಹೋಟ್ಲ್ ಇದೆ ಹ್ಮ್ ಅಲ್ಲಿಗೆ ನಾವು ಧರ್ಮಸ್ಥಳಕ್ಕೆ ಹೋದ್ರೆ ನಾವೆಲ್ಲ ಒಂದು ಹತ್ತದ ಒಂದು ನಾವು ಡ್ರೈವರ್ ಸೇರ್ಕೊಂಡ್ವಿ ಅಂತಂದ್ರೆ ಅಲ್ಲಿ ನಾವು ಊಟಕ್ಕೆ ಹೋಗ್ತೀವಿ ಉಜಿರೆಗೆ ಹೋಗ್ಬಿಟ್ಟು ಏನಾದ್ರು ಡ್ರಿಂಕ್ಸ್ ಮಾಡೋರಿದ್ರೆ ಡ್ರಿಂಕ್ಸ್ ಮಾಡ್ಕೊಂಡು ಬಂದ್ಬಿಟ್ಟು ನಾವ್ ಅಲ್ಲಿ ಫಿಶ್ ಊಟಕ್ಕೆ ಹೋಗ್ತಿವಿ ಅವಾಗ ನಮಗೆಲ್ಲ ಅವಾಗೆಲ್ಲಾ ನಲ್ವತ್ತು ರೂಪಾಯಿ ಒಂದು ಊಟ ಕೊಡೋರು ಗಂಜಿ ರೈಸು ಬಾಲ ಬಾಳ ರೈಸು ಫಿಶ್ ಒಂದ್ ಫಿಶ್ ಅದನ್ನೆಲ್ಲಾ ಕೊಡೋರು ಯಾಕಂದ್ರೆ ನಮಗೆ ಸುಸ್ತಾಗಿರೋದ್ರಿಂದ ಆ ಧರ್ಮಸ್ಥಳ ಪ್ರಸಾದಕ್ ಹೋಗಕ್ ಆಕ ಆಗಲ್ಲ ನಮ್ಗೆ ಅದಕ್ಕೆ ನಾವೇನ್ ಮಾಡ್ತಿದ್ವಿ ಅಂದ್ರೆ ಪಾಪ ಕಸ್ಟಮರ್ ನಮಗೆ ದುಡ್ಡು ಕೊಡೋರು ಸರ್ ಊಟ ತಿಂಡಿಗೆಲ್ಲ ದುಡ್ಡು ಕೊಡೋರು ಹೋಗ್ತಿದ್ವಿ ಸರ್ ಏನಾಯ್ತು ಅಂದ್ರೆ ನಾವೊಂದ ಒಂದು ಎಂಟ್ರ ಎಂಟರಿಂದ ಹತ್ತು ಜನ ಇದ್ವಿ ಸರ್ ಎಲ್ಲಾ ಟಿ ಟಿ ಡ್ರೈವರ್ ಎಲ್ಲಾ ಗಾಡಿಗೂ ಹದ್ ಜನ ಕಸ್ಟಮರ್ ಇದಾರೆ ನಾವೊಂದ ಎಂಟು ಒಂದ್ ನಾಲ್ಕೈದು ಗಾಡಿ ರಜಾ ಚಂದ್ರ ಗಾಲ್ಟ್ ಆಗಿದ್ವಿ ಇನ್ನೊಂದ್ ಗಾಡಿ ನಾಲ್ಕೈದು ಗಾಡಿ ವೈಶಾಲದ್ವಿ ಒಂದ್ ಎರಡ್ ಮೂರು ಗಾಡಿ ಇನ್ನೊಂದು ಸಾಕೆ ಅಂದ್ರೆ ನಮಗೆ ಫೇವರೇಟ್ ಲಾರ್ಜ್ ಅಂತ ಸಾಕೇತ ಸಾಕೇತ ಲಾರ್ಜ್ ನಾವೆಲ್ಲಾ ಮಾಡ್ಕೊಂಡು ಬಸ್ ಸ್ಟಾಂಡ್ ಹತ್ರ ಅಲ್ಲಿ ಏನು ಸಿಗಲ್ಲ ಸರ್ ಗುಟ್ಕಾ ಆಗ್ಲಿ ಆಗ್ಲಿ ಏನು ಸಿಗಲ್ಲ ದರದಲ್ಲಿ ಮುಂಚೆ ಬಸ್ ಸ್ಟಾಂಡ್ ಬಸ್ ಸ್ಟಾಂಡ್ ಹತ್ರ ಸಿಕ್ತಿತ್ತು ನಾವೆಲ್ಲ ಹೋಗಿ ಕುತ್ಕೊಂಡು ಮಾತಾಡ್ಕೊಂತ ಕೂತಿದ್ವಿ ಸರ್ ಒಂದು ಹೆಣ್ಣು ಮಗಳನ್ನ ಎಷ್ಟು ವಾಚ್ ಮಾಡಿದ್ರು ಅಂದ್ರೆ ನನಗೆ ಅನ್ಸಿದಂಗೆ ಆಮೇಲೆ ವರ್ಷ ಇರ್ಬೋದು ದರ್ಶನ ಎಲ್ಲ ಆ ಅಮ್ಮ ಊರಿಗೆ ಹೋಗಕ್ಕೆ ಬಸ್ ಕಾಯ್ತಿದೆ ಅವಾಗ ಬಸ್ ಕನ್ಮೆಟ್ ಅಷ್ಟಿದ್ದಿಲ್ಲ ಧರ್ಮಸ್ಥಳಕ್ಕೆ ಬಹಳ ರೇರ್ ಇತ್ತು ಹ್ಮ್ ಹ್ಮ್ ಎಷ್ಟು ವಾಚ್ ಮಾಡಿದ್ರು ಅಂದ್ರೆ ಅಷ್ಟು ವಾಚ್ ಮಾಡ್ಬಿಟ್ರು ಆ ಒಂದ್ ಐವತ್ ವರ್ಷ ಸಮೇತ ಅಷ್ಟೊಂದು ಕಂಡಿಟ್ಟಿದ್ದಾರೆ ಹಾ ಅಂದ್ರೆ ನಮಗೆ ಅಂದ್ರೆ ಇದಕ್ಕೆ ಅಂತ ನಮ್ಗೆ ಗೊತ್ತಿಲ್ಲ ಸರ್ ಅವಾಗ ಇವಾಗ ಬರ್ತಿರೋದು ಅದೆಲ್ಲ ಬೆಳಕಿಗೆ ಹ್ಮ್ ವಾಚ್ ಮಾಡ್ತಿದ್ರು ಆಯಮ್ ಆಯಾಮಗ್ ಗೊತ್ತಾಗಿದೆ ಯಾಕಂತಂದ್ರೆ ನಮ್ಗೆ ಈಗ ಮೂವತ್ನಾಕ್ ವರ್ಷ ಸರ್ ಅವಾಗ ಅಂತಂದ್ರೆ ಒಂದ್ ಇಪ್ಪತ್ತಾರು ವರ್ಷ ಇರ್ಬೋದು ಬೇಡ ಅಂದ್ರೆ ಒಂದ್ ಇಪ್ಪತ್ನಾಕ ಇಪ್ಪತ್ತೈದು ವರ್ಷ ಇರ್ಬೋದು ಹ್ಮ್ ಹ್ಮ್ ಆಯಾಮ ಆಯಾಮ ಗೊತ್ತಾಗ್ಬಿಟ್ಟಿದೆ ಯಾಕಂತಂದ್ರೆ ಆ ವಯಸ್ಸಲ್ಲಿ ಇದಾರಲ್ಲ ಅವ್ರಿಗೆಲ್ಲ ಅನುಭವ ಇರುತ್ತೆ ಗೊತ್ತಾಗಿರುತ್ತೆ ಯಾಕೆ ಯಾರು ಎಷ್ಟತಾರ ವಾಚ್ ಮಾಡ್ತಾರೆ ಏನು ಯಾಕೆ ಅನ್ನೋದು ಗೊತ್ತಾಗ ಅವಾಗ ಬಸ್ ಸ್ಟಾಂಡ್ ಅಲ್ಲಿ ಬೆಳಗಿಂದ ಮಾತ್ರ ಬರ್ತಿದಿದ್ದು ಟೈಮಿಂಗ್ಸ್ ಲೆಕ್ಕಾಚಾರ ಬಸ್ ಇದ್ವು ಅವಾಗ ನಾವೇನ್ ಮಾಡಿದ್ವಿ ಬಸ್ ಸ್ಟಾಂಡ್ ಒಳಗಡೆ ನಾವು ಗುಟ್ಕ ಅಂತ ಹೋಗಿದ್ವಿ ಆ ಆ ಅಮ್ಮ ಜೊತೆಗೆ ಇನ್ನೊಂದ್ ನಾಲ್ಕೈದು ಜನ ಬಟ್ ಅವ್ರಲ್ಲ ಬೇರೆಯವರು ಒಂದು ಫ್ಯಾಮಿಲಿ ಒಂದ್ ನಾಲ್ಕು ಜನ ಇತ್ತು ಈ ಅಮ್ಮ ಒಂದೇ ಇತ್ತು ಟೇಬಲ್ ಮೇಲೆ ಕೂತಿತ್ತು ಕೂತಿತ್ತು ಇವರೆಲ್ಲ ವಾಚ್ ಮಾಡೋದ್ ನೋಡಿ ಇದು ಮಾಡ್ಕೊಂಡ್ ನೋಡ್ಬಿಟ್ಟು ಅಮ್ಮಗೆ ಫ್ಲಾಶ್ ಆಫ್ ಇದೆ ಫ್ಲಾಶ್ ಆಗಿರೋದ್ರಿಂದ ಆಯ್ಮ್ಮ ಏನ್ ಮಾಡ್ತು ಗಡ ಗಡ ಮೆಟ್ಲು ಇಳದ್ ಬಂತು ಅವಾಗ ಮೆಟ್ಲಿ ಇತ್ತು ಬಸ್ ಸ್ಟಾಂಡ್ ಗೆ ಬಸ್ ಹೋಗೋ ರೂಟ ಬೇರಿತ್ತು ಇಳಿದ್ ಕೆಳಗಡೆ ರಜೆ ತದ್ರಿ ಕಡಕಿ ಬರಕ ಮೆಟ್ಲಿದ್ವು ಆಯಮ್ಮ ಮೆಟ್ ಇಳ್ಕೊಂಡು ಹೋಗ್ತಿತ್ತು ಇವ್ರ ಹಿಂದೆ ಹೋಗ್ತಿದ್ವು ನಾವ್ ಹಿಂದೆ ನಾವ್ ಬರ್ತಾ ಇದೀವಿ ಎಂಟು ಜನ ಡ್ರೈವರ್ ಗಳು ಬರ್ತಾ ಇದ್ವಿ ಬರ್ತಾ ಇದೀವಿ ಬಂದಾಗ ಏನಾಯ್ತು ರಜೆ ತದ್ರಿ ಹತ್ರ ಬಂದ ತಕ್ಷಣ ನಾವೇನ್ ಮಾಡಿದ್ವಿ ಏ ನೀವು ಗಾಡಿ ಗಾಡಿ ನಾವೆಲ್ಲ ಮತ್ತೆ ಈಗ ಅವ್ರು ಎಲ್ಲೆಲ್ಲಿ ಬಿಟ್ಟಿರ್ತು ಅಲ್ಲೆಲ್ಲಿ ಹೋಗಬೇಕಲ್ಲ ಕಸ್ಟಮರ್ ಹತ್ರ ಅಯ್ಯಾಮಿತ್ತು ಎಲ್ಲಿಗ್ ಹೊಂಟಿರಪ್ಪ ಅಂತೂ ಅಮ್ಮ ನಾವು ಲಾರ್ಜ್ಗಳ ಹತ್ರ ಹೊಂಟಿವಿ ಅಂತ ನೋಡಪ್ಪ ಬಸ್ ಸಿಕ್ತಿಲ್ಲ ನನಗೆ ಅಂತ ಅಯ್ಯಮ್ಮ ಎಲ್ಲಿಗ್ ಹೋಗ್ತೀನಿ ಅಂತೂ ಹೇಳಿಲ್ಲ ಬಸ್ ಸಿಕ್ತಿಲ್ಲ ಕಣಪ್ಪ ಸೇಫ್ಟಿ ಇರೋ ಜಾಗ ಐತ ಅಂತ ಆಮೇಲೆ ಆಯಮ್ಮಗೆ ಏನಂದ್ರು ಅಮ್ಮ ಒಂದ್ ಕೆಲ್ಸ ಮಾಡಿ ಸಾಕೇತ ಹೋಗ್ರಿ ಸಾಕೆತದ ಮುಂಚೆ ಎಲ್ಲ ಇಬ್ಳರ್ ಕೊಟ್ರು ಇಬ್ಳರ್ ಇದ್ರು ರೂಮ್ ಕೊಡ್ತಾರೆ ಕೊಡೋರು ಮುಂಚೆ ಕೊಡೋರು ಅಮ್ಮ ಸಾಕೇತ ಹೋಗಮ್ಮ ಸಾಕೇತ ಸಿಕ್ತೇ ರೂಮ್ ಅಂತ ಯಾಕಂದ್ರೆ ರೂಮ್ ಖಾಲಿ ಇತ್ತು ಧರ್ಮಸ್ಥಳ ಹೊತ್ತು ಹ್ಮ್ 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 ಅಂದಾಗ ನಾವೇನ್ ಮಾಡ್ವಿ ಅಮ್ಮ ಸಾಕೇತ ಗಾಡಿ ಹೋಗುತ್ತೆ ಆ ಗಾಡಿಯಲ್ಲಿ ಹೋಗಿ ಅಂತಂದ್ವಿ ಅದು ಆದ್ಮೇಲೆ ಗಾಡಿಗೆ ನನ್ ಗಾಡಿಗೆ ಬಂದಿದ್ರೆ ಹಿಂದೆ ಗಡೆ ಫಾಲೋ ಮಾಡ್ಕೊಂಡ್ ಬಂದಿದಾರೆ ಬೈಕಲ್ಲಿ ನಾವ್ ಅದಕ್ಕೆ ಆಮೇಲೆ ಧರ್ಮಸ್ಥಳ ಎಲ್ಲ ಲೋಕಲ್ ಅಡ್ಡಾಡ್ತಿರ್ತಾರೆ ಮಾಡ್ತಿರ್ತಾರೆ ನಮ್ಗೆ ಯಾಕಂತಂದ್ರೆ ಧರ್ಮಸ್ಥಳದಾಗ ಅಲ್ಲೇ ಸಾಕೇತದ ರೂಮ್ ಕೊಡ್ಲಿಲ್ಲ ರೂಮ್ ಕೊಡ್ಲಿಲ್ಲ ಅದಕ್ಕೆ ಆ ಸಾಕೇತ ಲಾರಿದಲ್ಲಿ ಕೆಳಗಡೆ ಇನ್ನೊಂದ್ ಲಾರಿ ಬರುತ್ತೆ ಅದ ಏನೋ ಇದೆ ವೈಶ್ ಇದೆ ಸರ್ ಅದು ನನಗೆ ಅದ ಆ ಚಾಪು ದಿಂಬು ಕೊಡ್ತಾರೆ ಚಾಪು ದಿಂಬು ತಗೊಂಡು ಸಾಮೂಹಿಕ ಮಲಗುತ್ತಾರೆ ಹೊರಗಡೆ ಅಲ್ಲಿ ಮಲಗಿ ಬಿಟ್ಟು ಆಯಮ್ಮ ಬಚವಾಗಿದೆ ಈ ತರ ಈ ತರ ಇದೆ ಅಲ್ಲೆಲ್ಲ ಕ್ರೈಮ್ ಕ್ರೈಮ್ ಹಂಡ್ರೆಡ್ ಪರ್ಸೆಂಟ್ ಕ್ರೈಮ್ ಅಂತೂ ಇದೆ ಸರ್ ಅಲ್ಲಿ ಅಲ್ಲ ನೋಡಿ ಬಿಜೆಪಿ ಅವ್ರೆ ಹೊಡಿಸಿದ್ದಾರೆ ಯಾಕಂದ್ರೆ ಬಿಜೆಪಿ ಸದಸ್ಯನ್ನ ಉಳಿಸ್ಬೇಕಲ್ವಾ ರಾಜ್ಯಸಭಾ ಸದಸ್ಯನ್ನ ಅಲ್ಲ ಆಗಿರತಕ್ಕಂತ ಅನಾಹುತಗಳು ಅವರೇ ಕಾರಣ ನಾವ್ ಹೇಳ್ತಿಲ್ಲ ಅಲ್ಲಿ ಏನಾಗಿದೆ ಅದು ಸ್ವಲ್ಪ ಸತ್ಯಾಂಶ ಹೊರಗ್ ಬರ್ಲಿ ಅಂತಂದ್ರೆ ಈ ಎಸ್ಐ ತನಿಖೆ ಸಮಯದ ದಿಕ್ ತಪ್ಪಿಸ್ತಾ ಇದಾರೆ ಸರ್ ನಮಗೆ ಇವೆಲ್ಲ ಮ್ಯಾಟರ್ ಗೊತ್ತಾಗಲ್ಲ ಗೊತ್ತಾದಂಗ್ಲಿಂದ ಸರ್ ಎಂಟು ತಿಂಗಳಾಯ್ತು ಸರ್ ಧರ್ಮಸ್ಥಳ ಟ್ರಿಪ್ ಅಂದ್ರೆ ನಾವ್ ಹೋಗ್ತಿಲ್ಲ ಹೋಗ್ತಿಲ್ಲ ಹೌದು ನಾವ್ ಹೋಗ್ತಿಲ್ಲ ಹ್ಮ್ ಹೋಗ್ತಿಲ್ಲ ಯಾಕೆ ಬೇಕು ಈಗ ಆಮೇಲೆ ಮುಂಚೆ ನಾವು ಒಮಿನಿ ಟ್ರಿಪ್ ಮಾಡ್ಬೇಕಾದ್ರೆ ಸಿಲಿಂಡರ್ ತುಂಬಸಕ್ ಹೋಗಿದ್ವಿ ಅವಾಗ ಅಂಡೆ ಅಂತಾರ ಅವ್ರ ಕಡೆ ಸಿಲಿಂಡರ್ ಗೆ ಅಂಡೆ ಅಂತಾರೆ ಹ್ಮ್ ಹ್ಮ್ ಒಬ್ಬನಿಗೆ ಸಿಲಿಂಡರ್ ತುಂಬ ಡ್ಯೂಟಿ ಮಾಡ್ಬೇಕಾರೆ ಈ ಏನು ಕಲ್ಲೇರಿ ಅಂತ ಹೇಳಿ ಪೆಟ್ರೋಲ್ ಬಂಕ್ ಇದೆಯಲ್ಲ ಸುಬ್ರಹ್ಮಣ್ಯ ರೋಡ್ ಅಲ್ಲಿ ಹ್ಮ್ ಹ್ಮ್ ಅಲ್ಲಿ ಒಂದು ಮೂರ್ನಾಲ್ಕು ಮುಂಚೆ ಈಗಲೂ ಇದಾವ್ ಇದಾವೆ ಈಗಲೂ ಅಲ್ಲಿ ಸಿಲಿಂಡರ್ ಫಿಲ್ ಮಾಡ್ತಿದ್ವಿ ನಾವು ಫಿಲ್ ಮಾಡ್ಬೇಕಾರೆ ಫಿಲ್ ಮಾಡ್ಕೊಂಡು ಇದು ಮಾಡ್ಕೊಂಡ್ರೆ ಏನಾರ ಒಂದ್ ಐಟಮ್ ಜಾಸ್ತಿ ಕೇಳಿದ್ರೆ ನೀವೇಂತ ಬೇವರ್ಸಿದ್ ನನ್ನ ಮಕ್ಕಳು ಅಂತ ಡೈರೆಕ್ಟ್ ಕೇಳಬಲ್ ಏನೂ ಮಾತಾಡ್ತಿಲ್ಲ ಹ್ಮ್ ಹ್ಮ್ ನೀವ್ ಎಂತ ಬೇವರ್ಸಿ ನನ್ ಮಕ್ಳ ಮರಯ ಹ್ಮ್ ಅಂದ್ರೆ ಯಾಕೆ ಬಿಡ್ತಾರಂತ ಗೊತ್ತಿದ್ದಿಲ್ಲ ಬಟ್ ಅವ್ರು ಹೇಳಿದ ರೇಟಾಗೆ ನಾವು ತಗೋಬೇಕು ಹ್ಮ್ ಹ್ಮ್ ಅವ್ರು ಹೇಳಿದ ರೇಟಾಗೆ ಕೊಡ್ಬೇಕು ಈಗ ನಡೀತಿಲ್ಲ ಬಿಡಿ ಈಗ ಹೋಟ್ನಾರಾ ಸಾವಿರ ರೂಪಾಯಿ ಎರಡ್ ಸಾವಿರ ರೂಪಾಯಿ ಇರ್ತಕ್ಕಂತ ಹೋಟ್ ರೇಟು ಈಗ ಲಾರ್ಜ್ ರೇಟು ನೂರ ನೂರ್ ಇನ್ನೂರು ರೂಪಾಯಿ ಕೂಡ ಬಂದ್ ಸರ್ ಹೋಗ್ತಿಲ್ಲ ನಾವ್ ಅದನ್ನ ಹೇಳ್ತಿವಲ್ಲ ಈಗ ಯಾಕೆಂತಂದ್ರೆ ಇನ್ನೊಂದು ಭಯ ಏನಾಗುತ್ತಂದ್ರ ಸರ್ ಈಗ ನಾವೇನ ಮಾತಾಡ್ಬಿಡ್ತಿವಿ ಈಗ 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 ಅದು ಇಷ್ಟಕ್ಕಂದು ತಿರುಗಿ ಬಿದ್ರಿಂದ ಇದಾಗಿರೋದ್ರಿಂದ ಯಾಕೆಂದ್ರೆ ನಾವು ಯೋಚನೆ ಮಾಡ್ಲೇಬೇಕು ಮಾಡ್ತಿರೋದು ಸರಿ ಐತಿ ಸಪೋರ್ಟ್ ಮಾಡ್ಬೇಕು ಹೌದು ಅಲ್ಲಿ ಆಗಿರ್ತಕ್ಕ ಹಿಂದೂಗಳೇ ಹೋಗೋದು ಮುಸ್ಲಿಮ್ಸ್ ಅಂತ ಕರ್ಕೊಂಡು ಹೋಗಿಲ್ಲಲ್ಲಪ್ಪ ನೀನು ಯಾರೋ ಸರ್ ಇಲ್ಲ ಸರ್ ತಪ್ಪಿಕೊಂಡಿರ ನೀವು ಅಲ್ಲಲ್ಲ ಹೇಳಿತ್ತು ಮುಸ್ಲಿಮ್ಸ್ ಅಂತ ಕರ್ಕೊಂಡು ಹೋಗಿಲ್ಲಲ್ಲ ಬರೀ ಹಿಂದೂಗಳಲ್ಲ ಆಗ ದೇವಸ್ಥಾನಕ್ಕೆಲ್ಲ ಹೋಗೋದು ಹಿಂದೂಗಳೆಲ್ಲ ಕರ್ಕೊಂಡು ಹೋಗಿರೋದು ಅಲ್ಲಿ ಹಿಂದೂಗಳ ಮೇಲೆನ ಅತ್ಯಾಚಾರ ತಚಾರಕ ಆಗಿರೋದು ಕೆಲವೊಬ್ರು ಕೆಲವರ ಒಬ್ಬ ಬಂದ್ರೆ ಕೆಲವರ ಹಂಗೆ ಹೋಗ್ಬಿಟ್ಟಿದ್ದಾರೆ ಹೋಗ್ಬಿಡಿದ್ರು ಒಬ್ಬರು ಹೋಗಿರ್ತಕ್ಕಂಥವ್ರು ಬ್ರ ಹೌದು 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 ನಾನು ಇನ್ನೊಂದು ವಿಚಾರ ಹೇಳ್ತೀನಿ ಕೇಳಿ ನಾನು ಎಷ್ಟೋ ಸಲ ಅಲ್ಲಿ ಧರ್ಮಸ್ಥಳದ ಮದುವೆ ಟ್ರಿಪ್ ಮಾಡಿದೀನಿ ನಾನು ಆ ಮದುವೆ ಟ್ರಿಪ್ ಅನ್ನು ವಿಚಾರದಾಗೆ ಅನುಭವ ಆಗಿದೆ ನನಗೆ ಮಧುವೆ ಟ್ರಿಪ್ ಮಧುವೆ ಇದಕ್ಕೆ ಇಲ್ಲಿ ಮಾಡಕ್ಕಾಗಲ್ಲ ಆಗಲ್ಲ ಧರ್ಮಸ್ಥಳದ ಮಧುವೆ ಮಾಡ್ಕೊಂಡು ಇಲ್ಲಿ ರಿಸೆಪ್ಷನ್ ಇಟ್ಕೊಂಡು ಬರਣਾ ಅಂತ ಹೇಳಿ ಹೋಗಿರೋ ವಿಚಾರಗಳಲ್ಲಿ ಎಷ್ಟೋ ಅನುಭವ ನನಗೆ ಇದು ಹ್ಮ್ ಬಟ್ ಆದ್ರೆ ನಮಗೆ ಆ ವಯಸ್ಸಲ್ಲಿ ನಮ್ಗೆ ಇವೆಲ್ಲ ಐಡಿಯಾ ಇಲ್ಲ ಇಲ್ಲ ಹೌದೌದು ಐಡಿಯಾ ಇರ್ಲಿಲ್ಲ ಎಷ್ಟೋ ಅನುಭವ ಆಗಿದಾವೆ ಇವು ಮದುವೆ ಮಾಡ್ಕಂಡ್ ಆಲ್ಮೋಸ್ಟ್ ಅಲ್ಲಿ ನೋಡಿ ಸರ್ ನೀವು ಮದುವೆ ಮಾಗೋಂತ ಹೆಣ್ಣು ಗಂಡಿಗೆ ಸಾಕೆತ್ತಲಾರ್ಜು ಈ ಕಡೆ ಓಡ್ಲಾರ್ದು ವೈಶಾಲ ಈಗ ಬಿಟ್ರೆ ಇನ್ ಯಾವ ಕಡೆನೂ ರೂಮ್ ಅವ್ರಿಗೆ ಕೊಡಲ್ಲ ಯಾಕಂದ್ರೆ ಮದ್ವೆಗ್ ಹತ್ರ ಆಗುತ್ತೆ ಅಂತ ಮನೆ ಮಾಡ್ಲಿಕ್ಕೆ ಹತ್ರ ಆಗುತ್ತೆ ಅಂತ ಹೇಳಿ ಇದ್ರಿಗೆ ಪಾಪ ನಾವು ಹೆಗಡೆಯವ್ರ ಬಗ್ಗೆ ತಪ್ಪು ಅಂತ ಹೇಳಲಿಕ್ಕಾಗಲ್ಲ ಇನ್ನೊಬ್ಬರ ಬಗ್ಗೆ ತಪ್ಪು ಅಂತ ಹೇಳಲಿಕ್ಕಾಗಲ್ಲ ಸರ್ ಬಟ್ ಅಲ್ಲಿ ಧರ್ಮಸ್ಥಳದ ನಡೀತಾರಂತೂ ಕ್ರೈಮ್ ಅಂತ ಪಕ್ಕ ಇದೆ ಹೌದೌದು ಹೌದು ನೀವು ಈಗ ನಾನು ಹೇಳ್ತೀನಿ ಕೇಳಿ ಧರ್ಮಸ್ಥಳದ ಪ್ರಸಾದಕ್ ನಾವು ಹೋಗಿದ್ವಿ ಎಷ್ಟೋ ಸಲ ಊಟಕ್ಕೆ ಹೋಗಿದೀವಿ ಈಗ ಕೆಲವರು ಒಂದ್ ತುತ್ತು ಜಾಸ್ತಿ ತಿಂತಾರೆ ಒಂದ್ ತುತ್ತು ಕಡಿಮೆ ತಿಂತಾರೆ ಆದ್ರೆ ನೀವೆಲ್ಲರ ಒಂದು ತುತ್ತ ಸರ್ ಒಂದ್ ಸ್ವಲ್ಪ ರೈಸ್ ಜಾಸ್ತಿ ಆಗ ಒಂದ್ ಸ್ವಲ್ಪ ಇನ್ನೊಂದು ಸ್ವಲ್ಪ ರೈಸ್ ಆಗಿದೆ ನೀವು ನೀವ್ ಎಂತ ಮರ ದನನ ತಿನ್ಲಿಕ್ಕೆ ಅಂತ ಕೇಳ್ತಾರೆ ಎಷ್ಟೋ ಸಲ ಕೇಳಿದಾರ ನಮ್ಗೆ ಅಲ್ಲ ಅವ್ನು ಹರ್ಷಂದ್ರ ಗಿಡಿ ಹೇಳ್ತಾನ ಫ್ರೀ ಮಿಲ್ಸ್ ಅಂತ ಹೇಳಿ ಅಲ್ಲ ಎಷ್ಟೋ ಸಲ ಕೇಳಿದಾರೆ ಅದ್ರಾಗೂ ಹೇಳ್ತೀನಿ ಸರ್ ದಾವಣಗೆರೆಯಿಂದ ಪ್ರತಿ ತಿಂಗಳು ಪ್ರತಿ ವರ್ಷ ಎಷ್ಟು ಲೋಡ್ ಅಕ್ಕಿ ಹೋಗುತ್ತೆ ಎಷ್ಟು ಲೋಡ್ ತರಕಾರಿ ಹೋಗುತ್ತೆ ಅನ್ನೋದ ನಾನು ಎಷ್ಟೋ ಸಲ ಟ್ರಿಪ್ ನಾನು ಹೋಗಿದೀನಿ ಹಿಂದೆ ಲಾರಿ ಬರುತ್ತೆ ಮುಂದೆಗಡೆ ಕಸ್ಟಮರ್ ಕರ್ಕೊಂಡು ಹೋಗಿದ್ದೀನಿ ನಾನು ಅಲ್ಲ ನಮ್ ನಮ್ದೇ ತಗೊಂಡು ನಮ್ಗೆ ಕೊಡಕ್ಕೆ ಆ ವೈನ್ ಗಂಟೆ ಹೋಗಿ ಮಾತಾಡ್ತಾರಲ್ಲ ಅಂದ್ರೆ ಬಟ್ ಸರ್ ನಾನು ಈಗ ಯಾವ ನನಗೆ ಕಣ್ಣಾರೆ ಕಂಡಿಲ್ಲ ಸರ್ ನಾನೀಗ ಎರಡ್ ಸಾವಿರದ ನಾಲ್ಕರಿಂದನು ಇಲ್ಲಿ ಮಟ್ಟನು ಟೂರಿಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲೇ ಇದೀನಿ ಇಲ್ಲಿ ತಕ್ಕ ಟೂರಿಸ್ಟ್ ಡಿಪಾರ್ಟ್ಮೆಂಟ್ ಆಗಿದ್ರು ಅಲ್ಲಿ ಮಟ್ಟಿಗೆ ಹಂಡ್ರೆಡ್ ಪರ್ಸೆಂಟ್ ಕ್ರೈಮ್ ಅಂತ ಇರೋದಂತ ಸರ್ ಸರಿ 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 ಇಷ್ಟೊಂದು ಮಾಹಿತಿ ಅಣ್ಣ ಸ್ವಾಮಿ ದೇವಸ್ಥಾನ ಎದುರಿಗಡೆ ನಿಲ್ಸಿ ಅವರು ಸೀಟ್ ಹೊಡಿತಿದ್ರು ಒಂದು ಟ್ರಿಪ್ ಅಲ್ಲಿ ಸುಬ್ರಹ್ಮಣ್ಯ ಧರ್ಮಸ್ಥಳ ಸುಬ್ರಹ್ಮಣ್ಯ ಜೀಪಲ್ಲಿ ಸೀಟ್ ಹೊಡಿತಾರೆ ನೇತ್ರವತಿನದಿಗೂ ಅಲ್ಲಿಗೂ ಸೀಟ್ ಹೊಡಿತಾರೆ ಅವಾಗ ಏನಾಯ್ತು ಹೆಣ್ಮಕ್ಳುಗಳು ಮೇಲೆ ಅಣ್ಣ ಸ್ವಾಮಿ ದೇವಸ್ಥಾನಕ್ ಹೋಗಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾವೇನ್ ಮಾಡ್ತೀವಿ ದೊಡ್ಡ ಗಾಡಿ ಅಂತ ಹೇಳಿ ಒಂದು ಟೈಮ್ ನಿಲ್ಸಿದ್ದೆ ಅಲ್ಲಿ ಅವರು ನಮ್ ಜಿ ಪಿಗತ್ತಿ ನಮ್ ಜಿ ಪಿಗತ್ತಿ ಅಂತ ಹೇಳಿ ಕರೆಯರು ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ ನೇತ್ರವತಿ ಅಂತ ಹೇಳಿ ಇವರೆಲ್ಲಾ ಬಂದು ಅವಾಗ ಅಂದ್ರೆ ಫ್ಯಾಮಿಲಿ ಇತ್ತು ಗಂಡ್ ಮಕ್ಳು ಹೆಣ್ಮಕ್ಳು ಇಬ್ಲರು ಎಲ್ಲರೂ ಇದ್ರು ಫಸ್ಟ್ ಬಂದು ಗಡಗಡ ಗಾಡಿ ಹತ್ತಿದ್ರು ಹೆಣ್ಮಕ್ಳುಗಳೆಲ್ಲ ಹೆಣ್ಮಕ್ ಗಂಡುಗಳೆಲ್ಲ ಮೇಲೆ ಹೋಗಿದ್ರು ಅಣ್ಣ ಸ್ವಾಮಿ ಬೆಟ್ಟಕ್ಕೆ ಹೋಗಿದ್ರು ನೀನ್ ಇಲ್ಲಿ ನಿಂತಿದ್ದ ಸೀಟ್ ಹೆಂಗ ಹತ್ತಿಸ್ತಿ ಅಂತೇಳಿ ನನಗೆ ಹೊಡೆದಿದಾರೆ ಸರ್ ನಾನು ಅಲ್ಲ ನನ್ನ ಕಸ್ಟಮರ್ ಸರ್ ಅವರು ನನ್ನ ಕಸ್ಟಮರ್ ಬಂದಿದ್ದಾರೆ ನಾವು ಈ ತರ ಸುಬ್ರಹ್ಮಣ್ಯ ಕೊಟ್ಟಿದೀವಿ ಅಂದಾಗ ಇದು ಸೀಟ್ ಹೊಡೆಯೋ ಜಾಗದಾಗ ನೀನು ಟಿ ಟಿ ಗಾಡಿ ನಿನ್ನ ಗಾಡಿ ತಂದು ಹೆಂಗ್ ನಿಲ್ಸಿದೆ ಮಾರೇ ನೀನು ನೀನ್ ಎಂತ ಬೇವರ್ಸಿ ಮಾರೇ ನೀನು ಜಾಗ ಉಂಟಿಲ್ಲ ಆ ಕಡೆ ನಿಲ್ಸಿಡ್ಲಿಕ್ಕೆ ನೀನ್ ಇಲ್ಲಿ ಏನಿದೆ ಇಲ್ಲಿ ಸೀಟ್ ಉಡಿಯೋ ಇದು ಸ್ಟ್ಯಾಂಡ್ ಇದು ತಗೊಂಡೋಗಿ ಅಂತ ಹೇಳಿ ನಾನು ವರ್ತ ತಿಂದಿದ್ದೀನಿ ನಾನು ಸುಬ್ರಹ್ಮಣ್ಯ ಧರ್ಮಸ್ಥಳದಲ್ಲಿ ಸರಿ ಇರ್ಲಿ ಅನುಭವ ಎಲ್ಲ ಹೇಳ್ತಾ ಇದೀಯಾ ಸತ್ಯ ಎಲ್ಲಾ ಎಲ್ಲ ಬೈಲಿ ಬರ್ತಿದ್ದೇನೆ ಎಲ್ಲರು ಫೋನ್ ಮಾಡಿ ಹೇಳ್ತಾವ್ರೆ ಹಾಕೋದು ಅದನ್ನ ಏನಂತ ಅದನ್ನ ನೋಡ್ಕೊಂಡು ಹಾಕೋಣಂತೆ ಯೂಟ್ಯೂಬ್ ಅಲ್ಲಿ ಹಾಕ್ತೀನಿ ಅಣ್ಣ ನಾಳೆ ಹಾಕ್ತೀನಿ ನಾಳೆ ತಪ್ಪು ನಾಡ್ದು ಹಾಕ್ತೀನಿ ಓಕೆ ಸರ್ ಓಕೆ ಓಕೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು